ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. Welcome back to my channel. ಸ್ನೇಹಿತರೆ, ತುಂಬ ಜನ ಕೇಳ್ತಿದ್ದಂಥದ್ದು, ತುಂಬ ಪಿಗ್ಮೆಂಟೇಷನ್ ಇದೆ, ಡಾರ್ಕ್ ಸರ್ಕಲ್ ಇದೆ, ಡಾರ್ಕ್ ಸ್ಪಾಟ್ಸ್ ಇದೆ, ಯಾವುದೇ ಥರ ಆಯಿಲ್ ನಮಗೆ ವರ್ಕ್ ಆಗಲ್ಲ ಅಥವಾ ಯಾವುದೇ ಥರ ಕ್ರೀಮ್ ಹಾಕಿದ್ರೂ ಯೂಸ್ ಆಗ್ತಾಯಿಲ್ಲ, ಸೋಪು ಯೂಸ್ ಆಗ್ತಿಲ್ಲ, ದಯವಿಟ್ಟು ಒಂದು ಒಳ್ಳೆ ಫೇಸ್ ಪ್ಯಾಕು ಅಥವಾ ಪಿಗ್ಮೆಂಟೇಷನ್ ಕಮ್ಮಿ ಆಗೋದಕ್ಕೆ ಯಾವ್ದಾದ್ರು ಒಂದು ರೆಮಿಡಿನ ಹೇಳಿ ಅಂತ ಕೇಳ್ತಾಯಿದ್ರಿ. ಇವತ್ತು ನಾನು ತೋರಿಸ್ತಾ ಇರುವಂಥ ಫೇಸ್ ಪ್ಯಾಕು ಹಂಡ್ರೆಡ್ ಪರ್ಸೆಂಟ್ ಅಲ್ಲ, ಟೂ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ನಿಮಗೆ ಪಿಗ್ಮೆಂಟೇಷನ್ ಕಮ್ಮಿ ಆಗುತ್ತೆ. ಹೈಪರ್ ಪಿಗ್ಮೆಂಟೇಷನ್ ಇರೋರಿಗೂ ಕೂಡ ಇದು ತುಂಬ ಒಳ್ಳೆ ರಿಸಲ್ಟ್ ಕೊಡುತ್ತೆ. ನೀವೇ ನೋಡ್ತಾ ಇರ್ಬೋದು, ನನ್ನ ಸ್ಕಿನ್ ಇಷ್ಟು ಕ್ಲಿಯರಾಗಿ ಕಾಣಿಸ್ತಾ ಇದೆ. ಒಂದೇ ಯೂಸಲ್ಲಿ ನಿಮಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಹಾಗೆ ನೀವು ಒನ್ ವೀಕಲ್ಲಿ ನಿಮಗೆ ಇನ್ನೊಬ್ಬರು ಕೇಳೋ ರೀತಿಯಲ್ಲಿ ನೀವು ಚೇಂಜಸ್ನ ಮಾಡ್ಕೋಬೋದು ನಿಮ್ಮ ಸ್ಕಿನ್ನಲ್ಲಿ. ಸ್ನೇಹಿತರೆ, ಈಗ ಇತ್ತೀಚೆಗೆ ಬರ್ತಾ ಇರುವಂಥದ್ದು ಸನ್ ಟ್ಯಾನಿಂದ ತುಂಬ ಜನರಿಗೆ ಪಿಂಪಲ್ಸ್ ಬರ್ತಾ ಇದೆ, ಸನ್ ಟ್ಯಾನ್ ಆಗ್ತಾ ಇದೆ ಅಥವಾ ಡಾರ್ಕ್ ಸ್ಪಾಟ್ಸ್ ಬರ್ತಾ ಇದೆ, ಪಿಗ್ಮೆಂಟೇಷನ್ ಇದೆ ಅಂಥವ್ರಿಗೆಲ್ಲ ಇದನ್ನು ದಯವಿಟ್ಟು ಟ್ರೈ ಮಾಡಿ ನೋಡಿ, ತುಂಬ ಒಳ್ಳೆ ರಿಸಲ್ಟ್ ಸಿಗುತ್ತೆ. ನೋಡಿ, ಈ ಫೇಸ್ ಪ್ಯಾಕ್ನ ನಾನು ಮನೆಯಲ್ಲೇ ತಯಾರಿ ಮಾಡಿ ಇಟ್ಕೊಂಡಿದ್ದೀನಿ. ನನ್ನ ಪರ್ಸ್ನಲ್ ಯೂಸ್ಗೆ ನಾನು ಈ ಥರ ಗಾಜಿನ ಬಾಟ್ಲಲ್ಲಿ ಹಾಕಿ ಇಟ್ಕೊಂಡಿರುವಂಥದ್ದು. ಇದನ್ನು ನಾನು ಸೇಲ್ ಮಾಡ್ತೀನಿ. ನಿಮಗೆ ಬೇಕು ಅಂದರೆ ಸ್ಕ್ರೀನಲ್ಲಿ ತೋರಿಸಿರುವಂಥ ನಂಬರ್ಗೆ ವಾಟ್ಸಪ್ ಮಾಡಿ ಬುಕ್ ಮಾಡ್ಕೊಳ್ಳಿ. ಹಾಗೆ ಮಾರ್ಚ್ ಎಂಟನೇ ತಾರೀಕು ಒಳಗಡೆ ನೀವು ಬುಕ್ ಮಾಡಿಕೊಂಡ್ರೆ ನಿಮಗೆ ಫ್ರೀ ಶಿಪ್ಪಿಂಗಲ್ಲಿ ಸಿಗ್ತಾಯಿದೆ. ಯಾವುದೇ ಪ್ರಾಡಕ್ಟ್ಸು ನಮ್ಮಲ್ಲಿ ಸಿಗುವಂಥ ಯಾವುದೇ ಒಂದು ಪ್ರಾಡಕ್ಟ್ ತೊಗೊಂಡ್ರೂ ನಿಮಗೆ ಫ್ರೀ ಶಿಪ್ಪಿಂಗಲ್ಲಿ ಸಿಗ್ತಾ ಇದೆ. ಕಾರಣ ವುಮೆನ್ಸ್ ಡೇ ಸ್ಪೆಷಲಾಗಿ ಆಫರ್ ಕೊಡ್ತಾ ಇರುವಂಥದ್ದು. ತುಂಬ ಜನ ಆಫರ್ ಕೊಡಿ, ಕಾಂಬೋ ಆಫರ್ ಕೊಡಿ ಆ ಥರ ಕೇಳ್ತಾ ಇದ್ರಿ. ಫೇಸ್ ಪ್ಯಾಕ್ ಇರ್ಬೋದು, ಆಯಿಲ್ ಇರ್ಬೋದು, ಕಾಂಬೋನಲ್ಲಿ ಕೊಡಿ ಅಂತ ಎಲ್ಲ ನೀವು ಎಷ್ಟೇ ತೊಗೊಳ್ಳಿ ಫ್ರೀ ಶಿಪ್ಪಿಂಗಲ್ಲಿ ಕೊಡ್ತಾ ಇದ್ದೀನಿ. ಬೇಕು ಅಂದರೆ ಸ್ಕ್ರೀನಲ್ಲಿ ತೋರಿಸಿರುವಂಥ ನಂಬರ್ಗೆ ವಾಟ್ಸಪ್ ಮಾಡಿ ಬುಕ್ ಮಾಡ್ಕೊಳ್ಳಿ. ಹಾಗೆ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರಾದರೆ ಪ್ಲೀಸ್ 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 ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋದನ್ನು ಸೆಲೆಕ್ಟ್ ಮಾಡಿ. ಆಗಲೇ ನಾನು ಹಾಕೋ ಎಲ್ಲ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ, ವಿಡಿಯೋ ಎಲ್ಲನೂ ಮಿಸ್ ಮಾಡ್ದಿರ ನೋಡ್ಬೋದು. ಇವತ್ತು ನಾನು ಈ ಫೇಸ್ ಪ್ಯಾಕ್ನ ಮಿಕ್ಸ್ ಮಾಡೋದಕ್ಕೆ ರೋಸ್ ವಾಟ್ರನ್ನ ಬಳಸಿದ್ದೀನಿ. ನಿಮಗೇನಾದರೂ ಡ್ರೈ ಸ್ಕಿನ್ ಇದ್ದರೆ ದಯವಿಟ್ಟು ವಾಟರು ಅಥವಾ ಮೊಸರನ್ನು ಯೂಸ್ ಮಾಡ್ಬೋದು. ಮನೆಯಲ್ಲೇ ಇರುವಂಥದ್ದಾಗಲಿ ಅಥವಾ ನೀವು ಅಂಗಡಿಯಿಂದ ತಂದಿದ್ರಾದ್ರೂ ಪರವಾಗಿಲ್ಲ. ಹಾಲು ಅಥವಾ ಮೊಸರನ್ನ ಮಿಕ್ಸ್ ಮಾಡಿ, ಅಥವಾ ನೀರು ಅಥವಾ ರೋಸ್ ವಾಟ್ರು ಯಾವುದಾದ್ರೂ ಪರವಾಗಿಲ್ಲ. ಸ್ವಲ್ಪ ಡ್ರೈ ಸ್ಕಿನ್ ಇರೋರಾದರೆ ಮೊಸರು ಅಥವಾ ಹಾಲಲ್ಲಿ ಮಿಕ್ಸ್ ಮಾಡಿಕೊಂಡು ಪೇಸ್ಟ್ ರೀತಿ ಮಾಡಿಕೊಂಡು ಹಚ್ಕೊಳ್ಳಿ. ಒಂದು ಅಥವಾ ಎರಡು ಅಪ್ಲಿಕೇಶನಲ್ಲಿ ನಿಮಗೆ ಡಿಫ್ರೆನ್ಸು ಗೊತ್ತಾಗುತ್ತೆ. ಅಂದರೆ ಎರಡು ದಿನ ನೀವು ಅಪ್ಲೈ ಮಾಡೋದ್ರಿಂದ ನಿಮಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಸ್ಕಿನ್ನು ಬ್ರೈಟ್ ಆಗೋದು, ಗ್ಲೋ ಆಗೋದು, ಜೊತೆಗೆ ಪಿಗ್ಮೆಂಟೇಷನ್ನು ಸ್ವಲ್ಪ ಲೈಟಾಗಿ ಕಾಣಿಸುತ್ತೆ, ಗೊತ್ತಾಗುತ್ತೆ. ಆ ರೀತಿ ಗೊತ್ತಾದಾಗ ನೀವು ವಾರಕ್ಕೆ ಎರಡರಿಂದ ಮೂರು ಸಲ ಅಪ್ಲೈ ಮಾಡಿ, ತುಂಬ ಬೇಗನೆ ನಿಮ್ಮ ಸ್ಕಿನ್ನಲ್ಲಿ ರಿಸಲ್ಟ್ ಬರುತ್ತೆ. ಇವತ್ತು ನಾನು ಈ ಫೇಸ್ ಪ್ಯಾಕನ್ನ ಫೇಸಲ್ಲಿ ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ. ನಾರ್ಮಲ್ ವಾಟ್ರಲ್ಲಿ ನಾನು ಫೇಸ್ನ ವಾಶ್ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ಅಪ್ಲೈ ಮಾಡಿ ತೋರಿಸ್ತೀನಿ ನೋಡಿ.
ಸ್ನೇಹಿತರೆ, ವುಮೆನ್ಸ್ ಡೇ ಸ್ಪೆಷಲಾಗಿ ಆಫರ್ ನಡೀತಾ ಇದೆ. ಆಫರ್ ಏನಂದರೆ, ನಿಮ್ಮ ಪ್ರಾಡಕ್ಟಲ್ಲಿ ಏನೂ ಆಫರ್ ಇರಲ್ಲ, ಆದರೆ ಶಿಪ್ಪಿಂಗು ಫ್ರೀಯಾಗಿ ಸಿಗ್ತಾ ಇದೆ. ಎಷ್ಟೇ ದೂರ ಇದ್ರೂ ಪರವಾಗಿಲ್ಲ, ನಾನು ಫ್ರೀ ಶಿಪ್ಪಿಂಗಲ್ಲಿ ನಿಮಗೆ ಕಳಿಸ್ತಾ ಇದ್ದೀನಿ. ದಯವಿಟ್ಟು ನಿಮ್ಗೆ ಏನಾದರೂ ಬೇಕು ಅಂದರೆ ಮಾರ್ಚ್ ಎಂಟನೇ ತಾರೀಕು ಒಳಗಡೆ ಬುಕ್ ಮಾಡ್ಕೊಂಡಿರೋ ಎಲ್ಲ ಪ್ರಾಡಕ್ಟ್ಸ್ಗೂ ನಾನು ಫ್ರೀ ಶಿಪ್ಪಿಂಗ್ ಕೊಡ್ತಾ ಇದ್ದೀನಿ. ನಿಮಗೇನಾದರೂ ಈ ನಮ್ಮಲ್ಲಿ ಸಿಗುವಂಥ ಎಲ್ಲ ಪ್ರಾಡಕ್ಟ್ಸ್ ಬೇಕು ಅಂದರೆ ಸ್ಕ್ರೀನಲ್ಲಿ ತೋರಿಸಿರುವಂಥ nine six three two six seven four one double three ಈ ನಂಬರ್ಗೆ ವಾಟ್ಸಪ್ ಮಾಡಿ, ಹಾಗೆ ಬುಕ್ ಮಾಡ್ಕೊಳ್ಳಿ. ತುಂಬ ಜನ ಕೇಳುವಂಥದ್ದು, ಗೋಲ್ಡನ್ ಗ್ಲೋಯಿಂಗ್ ಆಯಿಲ್ ಅಪ್ಲೈ ಮಾಡಿದಾಗ ನಾವು ಈ ಥರ ಫೇಸ್ ಪ್ಯಾಕ್ ಇರ್ಬೋದು ಅಥವಾ ಡೈಲಿ ಯೂಸ್ ಮಾಡುವಂಥ ಕ್ರೀಮ್ಸ್ ಎಲ್ಲ ಯೂಸ್ ಮಾಡಬಾರ್ದಾ ಅಂತ ಕೇಳ್ತಾ ಇದ್ದೀರಾ. ಯಾವುದೇ ಥರ ಚೇಂಜಸ್ ಇರಲ್ಲ. ನೀವು ಏನು ರೆಗ್ಯುಲರಾಗಿ ನಿಮ್ಮ ರೆಗ್ಯುಲರ್ ರೊಟೀನ್ ಇರುತ್ತೆ ಅದೆಲ್ಲನೂ ಮಾಡ್ಬೋದು. ಅಂದರೆ ಯಾವುದೇ ಥರ ಕ್ರೀಮ್ ಅಪ್ಲೈ ಮಾಡೋದಿರ್ಬೋದು ಅಥವಾ ಸೋಪು, ಶಾಂಪು ಏನಾದ್ರೂ ಯೂಸ್ ಮಾಡ್ಬೋದು. ನಮ್ಮ ಪ್ರಾಡಕ್ಟಿಂದ ನಿಮಗೆ ಯಾವುದೇ ಥರ ಕೆಮಿಕಲ್ ಹಾಕಿರುವಂಥ ಪ್ರಾಡಕ್ಟ್ಗೂ ಡ್ಯಾಮೇಜ್ ಆಗಲ್ಲ. ಅಂದರೆ ನಿಮ್ಮ ಸ್ಕಿನ್ನು ಕೂಡ ಡ್ಯಾಮೇಜ್ ಆಗಲ್ಲ, ನಿಮ್ಮ ಹೇರು ಯಾವುದೇ ಒಂದು ಡಿಫ್ರೆನ್ಸ್ ಆಗಲ್ಲ. ಏನು ನೀವು ಯೂಸ್ ಮಾಡ್ತಾ ಇದ್ರಿ ಅದನ್ನೇ ನೀವು ರೆಗ್ಯುಲರಾಗಿ ಯೂಸ್ ಮಾಡ್ಬೋದು. ಈ ಫೇಸ್ ಪ್ಯಾಕ್ನೂ ಅಷ್ಟೇ ಸ್ನೇಹಿತರೆ, ನೀವು ಗೋಲ್ಡನ್ ಗ್ಲೋಯಿಂಗ್ ಆಯಿಲ್ ಯೂಸ್ ಮಾಡ್ತಾ ಇದ್ದೀರಾ, ಈ ಫೇಸ್ ಪ್ಯಾಕ್ನೂ ಯೂಸ್ ಮಾಡ್ಬೋದಾ ಅಂತ ಕೇಳಿದ್ರೆ ಹಂಡ್ರೆಡ್ ಪರ್ಸೆಂಟ್ ಯೂಸ್ ಮಾಡ್ಬೋದು, ಏನೂ ಆಗಲ್ಲ. ಎಲ್ಲ ನ್ಯಾಚುರಲ್ ಪ್ರಾಡಕ್ಟು. ಹಾಗೆ ನಾವು ಕೊಡುವಂಥ ಪ್ರಾಡಕ್ಟ್ನ ನೀವು ಯಾವುದೇ ಲ್ಯಾಬಲ್ಲಿ ಕೊಟ್ಟಿನೂ ಟೆಸ್ಟ್ ಮಾಡ್ಬೋದು. ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ ಪ್ರಾಡಕ್ಟು, ನಾನು ಅದಕ್ಕೆ ಗ್ಯಾರಂಟಿ ಕೊಡ್ತೀನಿ. ನೀವೇನಾದ್ರು ನಮ್ಮಲ್ಲಿ ಪ್ರಾಡಕ್ಟ್ನ ಪರ್ಚೇಸ್ ಮಾಡಿ ಲ್ಯಾಬಲ್ಲಿ ಕೊಡ್ತೀರಾ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಕೊಟ್ಟು ನೀವು ಟೆಸ್ಟ್ ಮಾಡಿ ನೋಡಿ, ಇದು ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ ಪ್ರಾಡಕ್ಟ್. ಸ್ನೇಹಿತರೆ, ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರಾದರೆ ಪ್ಲೀಸ್ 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 ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಹಾಕೋ ಎಲ್ಲ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ, ವೀಡಿಯೋ ಎಲ್ಲನೂ ಮಿಸ್ ಮಾಡದಿರ ನೋಡ್ಬೋದು. ಹಾಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ. ನೋಡಿ, ಸ್ಕಿನ್ನು ಈವನ್ ಟೋನ್ ಇರುತ್ತೆ, ಮತ್ತು ನೆಕ್ ಒಂದು ಕಲರ್ ಇರುತ್ತೆ, ಮುಖ ಒಂದು ಕಲರ್ ಇರುತ್ತೆ. ಅಂಥವರು ಕೂಡ ಈ ಪ್ಯಾಕ್ನ ಧಾರಾಳವಾಗಿ ನಿಮ್ಮ ಬಾಡಿಗೂ ಅಪ್ಲೈ ಮಾಡ್ಬೋದು. ಬಾಡಿ ಅಂದರೆ ನಿಮ್ಮ ನೆಕ್ಕು, ಕೈ, ಕಾಲು ಎಲ್ಲಿ ಬೇಕಾದ್ರೂ ಅಪ್ಲೈ ಮಾಡ್ಬೋದು. ತುಂಬ ಒಳ್ಳೆ ಬ್ರೈಟ್ ಗ್ಲೋಯಿಂಗ್ ಸ್ಕಿನ್ ಸಿಗುತ್ತೆ. ಇದನ್ನು ಹೀಗೆ ಡ್ರೈ ಮಾಡೋದಕ್ಕೆ ಬಿಡೋಣ. ಅಂದರೆ ಒಂದು ಐದು ನಿಮಿಷ ಬಿಟ್ಟರೆ ಚೆನ್ನಾಗಿ ಡ್ರೈ ಆಗುತ್ತೆ, ಸ್ಕಿನ್ ಚೆನ್ನಾಗಿ ಈ ಪ್ಯಾಕ್ನ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ನೋಡಿ, ಇವಾಗ ಡ್ರೈ ಆಗಿದೆ, ಡಾರ್ಕ್ ಆಗಿದೆ, ಗೊತ್ತಾಗ್ತಾ ಇರ್ಬೋದು. ವಾಶ್ ಮಾಡಿಕೊಂಡು ಬಂದು ತೋರಿಸ್ತೀನಿ ನೋಡಿ. ಸ್ನೇಹಿತರೆ, ನಿಮಗೆ ಡಿಫ್ರೆನ್ಸ್ ಗೊತ್ತಾಗ್ತಿದೆ ಅಂದ್ಕೊಳ್ತೀನಿ. ನೋಡ್ತಾ ಇದ್ದೀರಾ, ಈ ಥರ ನೀವು ವಾರದಲ್ಲಿ ಎರಡರಿಂದ ಮೂರು ಸಲ ಅಪ್ಲೈ ಮಾಡೋದ್ರಿಂದ ನಿಮ್ಮ ಸ್ಕಿನ್ನು ತುಂಬ ಚೇಂಜಸ್ ಅಲ್ಲಿ ಕಾಣ್ ಗೊತ್ತಾಗುತ್ತೆ ನಿಮಗೆ. ಪಿಗ್ಮೆಂಟೇಷನ್ ಇರ್ಬೋದು, ಡಾರ್ಕ್ ಸರ್ಕಲು, ಡಾರ್ಕ್ ಸ್ಪಾಟ್ಸ್ ಎಲ್ಲನೂ ಕ್ಲಿಯರ್ ಆಗೋದು ಗೊತ್ತಾಗುತ್ತೆ. ಈವನ್ ಟೋನ್ ಆಗುತ್ತೆ, ನೆಕ್ ಒಂದು ಕಲರು, ಫೇಸ್ ಒಂದು ಕಲರೆಲ್ಲ ಇರಲ್ಲ. ನೀಟಾಗಿ ಅಪ್ಲೈ ಮಾಡಿ ಐದರಿಂದ ಆರು ನಿಮಿಷ ಬಿಟ್ಟು ಡ್ರೈ ಆದಮೇಲೆ ವಾಶ್ ಮಾಡಿದ್ರೆ ಒಳ್ಳೆ ರಿಸಲ್ಟ್ ನೋಡ್ಬೋದು ನೀವು. ಹಾಗೆ ಈ ಫೇಸ್ ಪ್ಯಾಕ್ನ ಆರ್ಡ್ರ್ ಮಾಡೋದಕ್ಕೆ ಸ್ಕ್ರೀನಲ್ಲಿ ತೋರಿಸಿರುವಂಥ ನಂಬರ್ಗೆ ವಾಟ್ಸಪ್ ಮಾಡಿ ಆರ್ಡ್ರನ್ನು ಬುಕ್ ಮಾಡ್ಕೊಳ್ಳಿ. ಮತ್ತೆ ಹೇಳ್ತಾ ಇದ್ದೀನಿ, ಫ್ರೀ ಶಿಪ್ಪಿಂಗ್ ನಡೀತಾ ಇದೆ. ಮಾರ್ಚ್ ಎಂಟನೇ ತಾರೀಕಿನವರೆಗೂ ನೀವೇನೇ ಪ್ರಾಡಕ್ಟ್ ತೊಗೊಂಡ್ರೂ ಫ್ರೀ ಶಿಪ್ಪಿಂಗಲ್ಲಿ ಕೊಡ್ತಾ ಇದ್ದೀನಿ. ಇಷ್ಟೇ ಸ್ನೇಹಿತರೆ ಇವತ್ತಿನ ವಿಡಿಯೋ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್ ಸ್ನೇಹಿತರೆ.
ಒತ್ನಾಗರೆ.